ಅಂತ ಅವ್ರು ಏನ್ ಮಾಡ್ತಾ ಇದ್ರು ಸರ್?
ಅವ್ರ ಅಭಿಮಾನಿಗಳಲ್ಲ, ಅವ್ರ ಅಭಿಮಾನಿಗಳು.
ಸರ್, ಅವ್ರು ಏನ್ ಮಾಡ್ತಾ ಇದ್ರು? ಯಾಕೆ ಇಷ್ಟು ನಿಮ್ಗೂ ಅವ್ರಿಗೂ ಹೊಂದಾಣಿಕೆ ಆಗ್ತಾ ಇಲ್ಲ? ಸ್ವಲ್ಪ
ಈಗ ನೀವು ಹೇಳೋರಲ್ಲಮ್ಮ, ಈಗ ಒಂದು ಉದಾಹರಣೆ ಕೊಟ್ರಿ, ನಮ್ಮ ವಿರುದ್ಧ ಆರೋಪ ಮಾಡಿದ್ರೆ ಅವರನ್ನ ನಾವು ಅಭಿಮಾನಿಗಳು ಅಂತ ಹೇಗೆ ಅನ್ಸ್ಕೊಳ್ಳೋಣ ಅಥವಾ ಹೇಗೆ ಅವರನ್ನ ಪರಿಗಣಿಸೋಣ? ಅಪ್ಪವರು ಯಾರನ್ನ ಪ್ರೀತಿಸ್ತಾ ಇದ್ರು, ಯಾರು ಅವ್ರ ಕುಟುಂಬ ಅಂತ ಯಾರನ್ನ ಅನ್ಕೊಂಡಿದ್ರು, ಅಥವಾ ಅವ್ರ ಕುಟುಂಬ ಏನಿದೆಯೋ ಅವರನ್ನ ನೀವು ಆರೋಪಿಸ್ತಾ ಇದ್ದೀರಾ. ಇಷ್ಟು ವರ್ಷ ನೀವು ಮಾಡಿರ್ತಕ್ಕಂಥ ಕೆಲಸಗಳು ನೋಡಿಲ್ವಾ? ಅವ್ರ ಕುಟುಂಬ, ನಾವು ಕುಟುಂಬದವರು, ಅವರೇ ನಮ್ಮಿಂದ ಮಾಡಿಸಿದ್ದಾರೆ, ನಾವಾಗ ಮಾಡಿಲ್ಲ, ಅವರೇ ನಮ್ಮಿಂದ ಮಾಡಿಸಿದ್ದಾರೆ. ಇಷ್ಟು ಕೆಲಸಗಳನ್ನ ನೋಡಿಲ್ವಾ ನೀವು? ನೀವು ಹೇಗೆ ಆರೋಪಗಳನ್ನು ಹೊರಿಸ್ತೀರಾ? 14.3 ಕಿಲೋಮೀಟರ್ ಉದ್ದದ ರಸ್ತೆ ಆಗಿದೆ. ಬಹುಶಃ ಇಡೀ ಜಗತ್ತಿನಲ್ಲೇ ನನಗೆ ಗೊತ್ತಿಲ್ಲ, ಆದರೆ ಬಹುಶಃ ಅನ್ಕೊಳ್ತೀನಿ, ಒಬ್ಬ ಕಲಾವಿದನ ಹೆಸರಲ್ಲಿ ಆ ಥರ ಅಷ್ಟು ಉದ್ದದ ರಸ್ತೆ ಇಲ್ಲ. ಹೇಗಾಯ್ತದು? ಯಾರು ಮಾಡಿದ್ರು ಅದನ್ನ? ಅಥವಾ ಯಾರು ಪ್ರಯತ್ನ ಪಟ್ಟರು ಅದಕ್ಕೆ? ಸ್ಮಾರಕದ ಬಗ್ಗೆ ಹೇಳಿದೆ, ಯಾರು ಪ್ರಯತ್ನ ಪಟ್ಟರು ಅದಕ್ಕೆ? ನೀವು ಏನು ನೋಡ್ತಾನೆ ಇಲ್ಲ. ಇಲ್ಲಿ ಚಿತ್ರೋತ್ಸವ ಆಯಿತು, 30, ಅವಾಗ 30 ಜಿಲ್ಲೆಗಳಿದ್ವು. 30 ಡಿಸೆಂಬರ್ 30 ಜಿಲ್ಲೆಗಳಲ್ಲಿ 30 ಚಿತ್ರಗಳ ಚಿತ್ರೋತ್ಸವ ಇದುವರೆಗೂ ಯಾರು ಮಾಡಿಲ್ಲ. ಹೇಗಾಯ್ತು? ಬೆಂಗಳೂರಲ್ಲೂ ಚಿತ್ರೋತ್ಸವ ಆಯಿತು, ವಿಜೃಂಭಣೆಯಿಂದಾಯ್ತು. ಒಂದು ದೊಡ್ಡ ಮಾಲಲ್ಲಿ ಒಂದು ದೊಡ್ಡ ಕಟೌಟ್ ಕೂಡ ಬಂತು. ಇವತ್ತಿನವರೆಗೂ ಮಾಲ್ ಎದುರುಗಡೆ ಕಟೌಟ್ ಇದ್ದಿದ್ದೇ ಇತಿಹಾಸ ಇಲ್ಲ. ಹೇಗಾಯ್ತು? ಯಾರು ಮಾಡಿಸಿದ್ರು ಅದನ್ನ? ನಮ್ಮನ್ನು ಯಾಕೆ ವಿಲನ್ ಮಾಡ್ತೀರಾ? ತಿಳ್ಕೊಳ್ಳಿ ಇತಿಹಾಸ, ಹೋರಾಟ ತಿಳ್ಕೊಳ್ಳಿ, ಪ್ರಯತ್ನಗಳು ತಿಳ್ಕೊಳ್ಳಿ, ಅದರ ಹಿಂದೆ ಇರ್ತಕ್ಕಂಥ ಶ್ರದ್ಧೆ ತಿಳ್ಕೊಳ್ಳಿ.
ಸರ್, ಇಷ್ಟೆಲ್ಲ ಆರೋಪ ಅಂತ ನೀವು ಹೇಳ್ತಾ ಇದ್ದೀರಾ, ಒಂದ್ಸಲ ಆದ್ರೂ ಎಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅವರಿಗೆ, ಅದನ್ನೇನಾದ್ರೂ ಕ್ಲಿಯರ್ ಮಾಡ್ಬೇಕು ಅನ್ನೋ ಪ್ರಯತ್ನ ಏನಾದ್ರೂ ಪಡ್ತಾ ಇದ್ದಾರೆ?
ಹೇಳದ್ನಲ್ಲ, ಅಭಿಮಾನಿಗಳನ್ನ ನಾನೇ ಮನೆಗೆ ಕರ್ಸದ್ನಲ್ಲ, ನಾನೇ ಖುದ್ದಾಗಿ ಪ್ರಯತ್ನ ಪಟ್ಟಿದ್ದೀನಿ. ಅಭಿಮಾನಿಗಳನ್ನ ಕರೆದಾಗ ಈ ಜನ, ನಮ್ಮ ಮೇಲೆ ಆರೋಪ ಹೊರಿಸೋ ಜನ ಬರ್ದೇ ಇಲ್ಲ, ಬಂದೇ ಇಲ್ಲ, ಬರೋದೇ ಇಲ್ಲ.
ಸರ್, ಯಾರು ಸರ್ ಅವರು? ಅವರ ಹೆಸರುಗಳನ್ನ ಹೇಳಿ
ನಿಮಗ್ ಗೊತ್ತು, ಅದ್ರದ್ದಲ್ಲ
ಹೇಳ್ಬಿಡಿ ಸರ್, ಗೊತ್ತಿಲ್ಲ. ಅಲ್ಲ, ನಿಮ್ಗೆ ಗೊತ್ತಿದ್ರೆ ಹೇಳ್ಬಿಡಿ
ಗೊತ್ತಿದೆ.
ಸರ್,
ಸರ್.
ನಾನು ಹೇಳ್ತೀನಿ.
ಇವಾಗ ಈ ತರ ಕಾರ್ಯಕ್ರಮಗಳು ಮಾಡಿ ಅವ್ರೇನಾದ್ರು ದುಡ್ಡು ಮಾಡ್ಕೊಳಕ್ ನೋಡ್ತಿದಾರ ಸರ್?
ಮುಗ್ದೋಗ್ಲಿ ಅಂತ ಹೇಳಿ ಸರ್,
ಅದಕ್ಕೆ ನಿಮ್ಮ ಒಂದು
ಹೇಳ್ಬಿಡಿ ಸರ್, ಮುಗ್ದೇ ಹೋಗುತ್ತೆ.
ಏನಮ್ಮ ಏನಮ್ಮ ಏನಮ್ಮ
ಅನುಮತಿ ಇಲ್ಲ. ಈ ತರದೊಂದು ಕಾರ್ಯಕ್ರಮಗಳನ್ನ ಮಾಡಿ ಅವ್ರೇನಾದ್ರು ದುಡ್ಡು ಮಾಡ್ಕೊಳ್ಳೋದಕ್ ನೋಡ್ತಿದಾರ? ಸೊ ಅದಕ್ಕೆ ನಿಮ್ಮ ಅನುಮತಿ ಇಲ್ವಾ? ಅದೊಂದ್ ಸ್ವಲ್ಪ ಸ್ಪಷ್ಟಪಡಿಸ್ಬಿಡಿ ಸರ್.
ಅಥವಾ ಬೇರೆ ಏನಾದ್ರೂ ಅಸಮಾಧಾನ ಇದೆಯಾ?
ಯಾಕಂದ್ರೆ ತುಂಬಾ ಜನ ಅಂದ್ರೆ ನಿಮ್ ಜೊತೆ ಚೆನ್ನಾಗಿರೋ ಅಭಿಮಾನಿಗಳು ಏನ್ ಹೇಳ್ತಿದಾರೆ ಅಂತಂದ್ರೆ ಬೇರೆ ಅಭಿಮಾನಿಗಳು ದುಡ್ಡು ಮಾಡ್ಕೊಳ್ಳೋಕ್ ನೋಡ್ತಿದಾರೆ, ಅದಕ್ಕೆ ಅವರ
ಮತ್ತೆ ಯಾರು ಅಂತ ಹೇಳಿ ಸರ್, ನೀವು ಅವರು ಅವರು ಅಂತ ಹೇಳ್ತಿದ್ರಿ, ಯಾರು?
ನೀವು ಹೇಳ್ತಿದ್ದೀರಲ್ಲಮ್ಮ, ಸರಿ.
ಫ್ಯಾಮಿಲಿ ಸಹಕಾರ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ಕೆಲವರು ಏನ್ ಹೇಳ್ತಾರೆ, ನಿಮ್ ಮೇಲೆ ಆರೋಪ ಮಾಡ್ತಿದ್ದಾರೆ ಅಂದ್ರೆ ನಾವೇನೇ ಅವ್ರ ಬಗ್ಗೆ ಕಾರ್ಯಕ್ರಮಗಳು ಮಾಡಕ್ ಹೋದಾಗ ನಮ್ಗೆ ಸಹಕಾರ ಕೊಡಲ್ಲ, ಫ್ಯಾಮಿಲಿ ಅವರು ಬರಲ್ಲ ಅಂತ ಹೇಳಿದ್ದಾರೆ. ಸೊ ನಾವು ಅವ್ರ ನೆನಪನ್ನ ಈ ತರ ಒಂದು ಸಂಭ್ರಮಿಸೋಣ ಅಂತಂದ್ರೆ ಅದಕ್ಕೂ ಕಲ್ಲು ಹಾಕ್ತಾರೆ ಅಂತ. ಸೊ ಇದು ಕ್ಲಾರಿಟಿ ಬೇಕು ಸರ್.
ನಾವು ಕಲ್ಲು ಹಾಕ್ತೀವ? ಯಾಕೆ ಕಲ್ಲು ಹಾಕ್ತೀವಿ?
ಅಂದ್ರೆ ಅನುಮತಿ ಕೊಟ್ಟಿಲ್ಲ ಮಾಡೋದಕ್ಕೆ, ಬರಲ್ಲ ಅಂತ ಹೇಳಿದ್ದಾರೆ, ಬರಲ್ಲ ಅಂತ ಹೇಳಿದ್ದಾರೆ.
ಅನುಮತಿನ ಬೇಡವೇ ಬೇಡ, ಅವಶ್ಯಕತೆನೇ ಇಲ್ಲ ಅಂತ ಹೇಳ್ತಾ ಇದೀನಲ್ಲ.
ಸೊ ಇಲ್ಲಿ ಗೊಂದಲ ಇದೆ ಇಲ್ಲಿ.
ನಾವು ಬರಲ್ಲ ಅಂತ ಹೇಳಿದ್ರೆ ನೀವು ಮಾಡ್ಬಿಡಿ ಅಂತ ಹೇಳಿಲ್ವಲ್ಲ.
ಸರ್, ಈಗ ಅಮೃತ ಮಹೋತ್ಸವ
ಹೌದು.
ಒಂದ್ ನಿಮಿಷ
ಕಾರ್ಯಕ್ರಮದಲ್ಲಿ
ಸೊ ಅಮೃತ ಮಹೋತ್ಸವ ಕಾರ್ಯಕ್ರಮಕ್ಕೆ ನಾವು ಬರಕ್ಕಾಗಲ್ಲ ಅನ್ನೋದಕ್ಕೆ ಕಾರಣ ಅಲ್ಲಿ ಕಮರ್ಷಿಯಲ್ ಆಕ್ಟಿವಿಟೀಸ್ ನಡೆದಿದ್ಯಾ?
ನಡೀತಿದ್ಯಾ ಅಂತ.
ನಿಮಗೆ ಗೊತ್ತಿದೆ
ನೋಡಿಮ್ಮ, ಇದನ್ನ ನಾನು ಹೇಳೋದಕ್ಕಿಂತ ನೀವು ಅದನ್ನು ಪತ್ತೆ ಹಚ್ಚಿ. ನೀವು ಪತ್ರಕರ್ತರು, ನಿಮಗಿರೋ ಸಂಪರ್ಕ ತುಂಬ ಹೆಚ್ಚಿದೆ, ನೀವು ಪತ್ತೆ ಹಚ್ಚಿ ಅದನ್ನು. ಆಮೇಲೆ ನಾನು ಅಭಿಮಾನಿಗಳು ಅವ್ರ ಹೆಸರು ಹೇಳಿ ಇವ್ರ ಹೆಸರು ಹೇಳಿ ಅಂತ ಏನು ಹೇಳಿದ್ರಲ್ಲಮ್ಮ, ಒಬ್ಬರು ಇಬ್ಬರದ್ದು ಹೆಸರು ಅಂತ ಅಲ್ಲಮ್ಮ. ನೀವು ಹೇಳಿದ್ರಲ್ಲ ನಮ್ಮ ಮೇಲೆ ಅವರವರು ಆರೋಪಗಳನ್ನ ನೀವು ಹೇಳಿದ್ರಲ್ಲ ಒಂದಿಷ್ಟು, ನಿಮಗೆ ಗೊತ್ತದು, ನನಗೆ ಗೊತ್ತಿಲ್ಲ. ಅವ್ರಗಳ ಹೆಸರು ಎಷ್ಟೋ ಸತಿ ಇರೋದೇ ಇಲ್ಲ. ಅವ್ರ ಅಭಿಮಾನಿಗಳು ಅಂತ ಅನ್ನೋ ಒಂದು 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 ಏನು ಮುಖವಾಡ ಇರುತ್ತಷ್ಟೇ, ಅಭಿಮಾನಿಗಳಲ್ಲ ಅವರು.
ಅದೇ ಸರ್, ನೀವೊಂದು ಸ್ಪಷ್ಟನೆ ಕೊಟ್ಟಿದ್ರೆ ಇವಾಗ ನಾವ್ ಹೇಳಿ ಅಂತ ಹೇಳ್ತೀರಾ, ನಾವ್
ಸರ್, ಯಾವ ಆಧಾರದ ಮೇಲೆ ಹೇಳ್ತಿದ್ದೀರಾ ನೀವು ಅವರ ಅಭಿಮಾನಿಗಳೇ ಅಲ್ಲ ಅಂತ?
ಅದನ್ನೇ ಹೇಳ್ತೀನಿ, ನೀವು ತಿಳ್ಕೊಳ್ಳದೆ ಅರ್ಥ ಮಾಡ್ಕೊಳ್ಳದೆ ಅದ್ರ ಹಿಂದೆ ಇರ್ತಕ್ಕಂಥ, ನಾನು ಹೇಳದ್ನಲ್ಲ, ಇದನ್ನೆಲ್ಲ ಒಂದು ಪ್ರವಾಸನೇ ತಿಳ್ಕೊಳ್ಳದೆ ನೀವು ಆರೋಪಗಳನ್ನ ಹೊರಿಸ್ತೀರಂತಂದ್ರೆ ಅಭಿಮಾನಿನ ಅದು, ಅಭಿಮಾನನ ಅದು?
ಹೇಳಿದ್ರೆ ಯಾರು ನಂಬೋದಿಲ್ಲ
ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಮೇಲೆ ನಿಮ್ಗೆ ಎಷ್ಟು ಪ್ರೀತಿ ಇದೆಯೋ ಅವ್ರ ಕುಟುಂಬ ತಾನೇ ಅದು. ನಮ್ಮ ಕುಟುಂಬ ಅಂತಂದ್ರೆ ಅವ್ರ ಕುಟುಂಬ ಅಲ್ವಾ? ನೀವೇನು ತಿಳ್ಕೊಳ್ಳದೆ ಆರೋಪ ಹೊರಿಸ್ತಾ ಇದ್ರೆ, ತಿಳ್ಕೊಳ್ಳಿ, ತಿಳ್ಕೊಳ್ಳದೆ ಆರೋಪಗಳನ್ನು ಹೊರಿಸ್ತಾ ಇದ್ರೆ ಹೇಗೆ?
ಸರ್. ನೀವೊಂದು ಸ್ಪಷ್ಟನೆ ಕೊಡೋವರೆಗೂ ನಾವ್ ಎಷ್ಟೇ ಹೇಳಿದ್ರು ಯಾರು ಕೂಡ ನಂಬೋದಿಲ್ಲ.
ಏನ್ ಸ್ಪಷ್ಟ?
ಅಂದ್ರೆ ನೀವ್ ಹೇಳಿದ್ರಲ್ಲ, ನೀವೇ ಪತ್ತೆ ಹಚ್ಚಿ ಅಲ್ಲಿ ದುಡ್ಡು ಮಾಡ್ಕೊಳ್ಳೋದಕ್ಕೆ ನೋಡ್ತಿದಾರ ಅನ್ನೋದು ನೀವೇ ಪತ್ತೆ ಹಚ್ಚಿ ಅಂತ ಹೇಳಿದ್ರಿ.
ನಾನು ಹೇಳಿಲ್ಲ, ಅದನ್ನ ನೀವೇ ಹೇಳ್ತಾ ಇದ್ರಿ.
ಅದೇ ಸರ್, ನೀವೇ ಪತ್ತೆ ಹಚ್ಚಿ ಅದನ್ನ ಅಂತ ಹೇಳಿದ್ರಿ. ನಾವ್ ಹೇಳಿದ್ರು ಯಾರು ನಂಬೋದಿಲ್ಲ ಅದನ್ನ. ಸೊ ಅದಕ್ಕೋಸ್ಕರ ನೀವೇ ಹೇಳ್ಬಿಟ್ರೆ ನೋಡಿ, ನಿನ್ನೆ ಹೆಣ್ಮಕ್ಳು ಬಂದಿದ್ರು ಅಲ್ಲಿ ತುಂಬಾ ಜನ, ಅವ್ರು ಏನ್ ಹೇಳಿದ್ರು, ಅವ್ರೆಲ್ಲರೂ ನಿಮ್ ಫ್ಯಾಮಿಲಿ ಮೇಲೆ ಒಂದು ಬ್ಲೇಮ್ ಮಾಡಿದ್ದು.
ನೋಡಿಮ್ಮ,
ಸೊ ಎಲ್ರಿಗೂ ಅದೊಂದ್ ರೀತಿ ಇದಾಗೋಗ್ಬಿಟ್ಟಿದೆ.
ಯಾಕೆ ಆರೋಪಗಳನ್ನು ಹೊರಿಸಿದಾರೆ ಅವರು?
ನೀವು ಹತ್ರಕ್ಕೆ ಸೇರ್ಸಲ್ಲ ಅಂತಾರೆ ಸರ್ ಅವರು.
ಅದೇ ಎಲ್ರು ಮಾತ್ ಕೇಳಿ ಕೇಳಿ ಆ ತರ ಇದಾಗ್ಬಿಟ್ಟಿದೆ ಸರ್.
ಅಲ್ಲಿ ಎಷ್ಟು ನೆನ್ನೆ ಬೈಟ್ಗಳಲ್ಲಿ ನೀವು ಗಮನಿಸ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನ್ನ ಹತ್ರಕ್ಕೆ ಬಿಟ್ಕೊಳ್ಳಲ್ಲ ಇವರು ಅಂತ ಹೇಳ್ತಾರೆ.
ಈಗ ನೀವ್ ಯಾಕೆ, ಈಗ ನೀವು ಕೆಲವು ಅಭಿಮಾನಿಗಳು ನಾವು ದೂರ ಇಟ್ಟಿದೀವಿ ದೂರ ಇಟ್ಟಿದೀವಿ ಅಂತವ್ರ ಜೊತೆ ನಾವು ಸೇರಲ್ಲ ಅಂತ ಹೇಳ್ತಿದ್ದೀರಲ್ವಾ?
ಹೇಳ್ತೀನಿ. ಆ ಜನ ಸರಿ, ಓಕೆ, ಸರಿ ಸರಿ,
ಹಾ ಹೌದು.
ಸರ್, ಆ ಜನ ಅಂದ್ರೆ ಯಾರು ಸರ್?
ಆದ್ರೆ ನೀವ್ ಯಾಕೆ ಸೇರ್ತಿಲ್ಲ ಅಂತ ಅವ್ರಿಗೆ ಗೊತ್ತಿಲ್ಲ, ಅಭಿಮಾನಿಗಳು ಕೆಲ ಹೆಣ್ಮಕ್ಳಿಗೆ ಎಲ್ಲ ಗೊತ್ತಿಲ್ಲ.
ಅಲ್ಲಲ್ಲ ನಾನು ಹೇಳದ್ನಲ್ಲ, ನಾನು ಹೇಳ್ತೀನಲ್ಲ,
ಅವ್ರು ಸುಮ್ನೆ ಅಲ್ಲಿ ಕಣ್ಣೀರ್ ಹಾಕೊಂಡು ಪಾಪ ನಿಮ್ ಬಗ್ಗೆ ಬ್ಲೇಮ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ನೀವು ಕ್ಲಾರಿಟಿ ಕೊಟ್ರೆ
ನಾನು ಹೇಳದ್ನಲ್ಲಮ್ಮ, ಈಗ ಹತ್ರಕ್ಕೆ ಸೇರ್ಸಲ್ಲ ಅಂತಂದ್ರೆ ನಾನು ಮೀಟಿಂಗ್ ಕರೆದಾಗ ಬರೋದೇ ಇಲ್ಲ ಅವರು. ನಾನು ಬಹಿರಂಗವಾಗಿ ಹೇಳಿರ್ತೀನಿ, ನಾನು ನನ್ನ ಸಾಮಾಜಿಕ ಜಾಲತಾಣಗಳಲ್ಲೇ ಹಂಚ್ಕೊಂಡಿರ್ತೀನಿ, ನಾನು ಅಭಿಮಾನಿಗಳಲ್ಲೇ ಹೇಳಿರ್ತೀನಿ, ಕರೆಗಳನ್ನ ಮಾಡಿರ್ತೀನಿ, ಬನ್ನಿ ಒಂದು ಚರ್ಚೆ ಮಾಡೋಣ ಅಂತ ಹೇಳ್ತೀನಿ. ಆವಾಗ ಬಂದೇ ಇರಲ್ಲ ಅವರು. ಅಥವಾ 15ನೇ ಆಗಸ್ಟ್ ಅಮ್ಮವ್ರದ್ದು ಹುಟ್ಟುಹಬ್ಬ ಇರುತ್ತೆ, 18ನೇ ಸೆಪ್ಟೆಂಬರಲ್ಲಿ ಸ್ಮಾರಕದ ಹತ್ರ ಇರ್ತೀವಿ ನಾವು, 30ನೇ ಡಿಸೆಂಬರಲ್ಲಿ ಸ್ಮಾರಕದ ಹತ್ರ ಇರ್ತೀವಿ. ನೇರವಾಗಿ ಬನ್ನಿ, ಮಾತಾಡಿ. ನೀವು ನಾನು ಎಲ್ಲಾದರೂ ಹೋದಾಗ ನನ್ನ ಜೊತೆಲಿ ನೀವು ನನ್ನ ಗಾರ್ಡ್ಸ್ಗಳು ಅನ್ನೋ ಥರದ್ದು ಯಾರಾದರೂ ಇರ್ತಾರ?
ಇಲ್ಲ.
ಇರಲ್ಲ ತಾನೆ? ಇದ್ರೆ ಆ ಯಾವುದೋ ಒಂದು ಮದುವೆಗೆ ಹೋದ್ರೆ ಆ ಮದುವೆಯವರು ಇಟ್ಕೊಂಡಿರ್ತಾರೆ, ಅಂದ್ರೆ ನೇಮಕ ಮಾಡಿರ್ತಾರೆ ಅವರನ್ನು. ಅವ್ರ ಜೊತೆ ಅವ್ರು ನನ್ನ ಜೊತೆ ಬರ್ತಾರೆ. ನಾನಾಗಿ ಅವರನ್ನ ಯಾವತ್ತೂ ಅಪಾಯಿಂಟ್ ಮಾಡಿಲ್ಲ. ಅಪ್ಪವರೇ ಇಟ್ಕೊಂಡಿರ್ಲಿಲ್ಲ ಆ ಥರ. ನಮಗೆ ಅವ್ರ ಆದರ್ಶ. ಯಾರೇ ಬರಲಿ, ನಾನು ರಸ್ತೆ ಮೇಲೆ ನಿಂತ್ಕೊಂಡು ನಾನು ವಿಡಿಯೋಗಳನ್ನ ಮಾಡ್ತೀನಿ. ನನ್ನ ನೇರವಾಗಿ ಬಂದು ಮೀಟ್ ಮಾಡೋಕ್ಕಾಗಲ್ವಾ, ಭೇಟಿ ಮಾಡೋಕ್ಕಾಗಲ್ವಾ? ಅದೇ ಹೇಳ್ತಾರೆ ನಾವು ಹತ್ರನೇ ಸೇರ್ಸಲ್ಲ ಅಂತ. ಪ್ರಯತ್ನ ಆದ್ರೂ ಪಡಿ.
ನೋ ಸರ್, ನೀವು ಕರೆಕ್ಟ್ ಆಗಿ ಹೇಳೋವರೆಗೂ, ಯಾರು ಏನು ಏನ್ ಕತೆ ಹೇಳೋವರೆಗೂ ನೀವು ವಿಲನ್ ಆಗೇ ಇರ್ತೀರ ಸರ್.
ಏನ್
ಜನಗಳಿಗೆ ಅದೊಂಥರ ವಿಲನ್ ತರ ನಿಮ್ಮನ್ನ ಬಿಂಬಿಸ್ಬಿಟ್ಟಿದ್ದಾರೆ.
ಸರ್, ನೀವಾಗ್ಲೇ ಒಂದು ಮಾತು ಸರ್, ಆಗ್ಲೇ ನೀವು ಒಂದ್ ಮಾತು ಹೇಳಿದ್ರಿ ಸರ್, ಒಂದಷ್ಟು ಜನರ ಮಾತನ್ನ ನಂಬ್ತಾ ಇದಾರೆ ಅಭಿಮಾನಿಗಳು ಅಂತ. ಆ ಒಂದಷ್ಟು ಜನ ಯಾರು
ಆರೋಪಗಳನ್ನು ಹೊರಿಸ್ತಾರಲ್ಲಮ್ಮ ನನ್ನ ಮೇಲೆ.
ಅಂದ್ರೆ ಆರೋಪ ಮಾಡ್ತವ್ರೆಲ್ಲ ವಿಲನ್ ಸರ್?
ಸರ್?
ಆರೋಪ ಮಾಡ್ತಾರೋರು ಯಾಕೆ ಮಾಡ್ತಾ ಇದಾರೆ ಅನ್ನುವಂಥದ್ದು ನಿಮ್ ರೀಸನ್ ಗೊತ್ತಿದೆಯಲ್ಲ.
ಅನಿರುದ್ಧ್ ಸರ್,
ಒಂದಷ್ಟು ಜನ ದೂರ
ನೀವು ಹೇಳೋ ಫೇಸ್
ನೀವು ಆಸ್ ಎ ನಟನ
ಇಟ್ಟಿದೀನಿ ಅಂತ ಹೇಳ್ತೀರಾ, ಯಾರು ಅವರು ದೂರ ಇಟ್ಟಿರೋರು?
ಮಾಡೋವರೆಗೂ ನೀವು ವಿಲನ್ ಆಗೇ ಇರ್ತೀರ ಸರ್.
ಯಾರು ನೀವು ದೂರ ಇಟ್ಟಿರೋರು ಯಾರು ಅವ್ರ ಅಭಿಮಾನಿಗಳು?
ಸರ್, ಅನಿರುದ್ಧ್.